ಯಾರ್ಯಾರು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ ಒಂದ್ ಭಾಗ, ಯಾರ್ಯಾರು ಈ ಕೃತ್ಯನ ಮಾಡಿಸ್ತಾ ಇದ್ದಾರೆ, ಈ ಬಲೆನ ಬೀಸ್ತಾ ಇದ್ದಾರೆ, ಇದ್ರ ಹಿಂದೆಗಡೆ ಒಂದು ಫ್ಯಾಕ್ಟ್ರಿನೇ ತೆರೆದಿದ್ದಾರೆ ಅಂತೇಳಿ ನಾವ್ಯಾರು ಹೇಳ್ಬೇಕಿಲ್ಲ, ಕಾಂಗ್ರೆಸ್ನವರು ಹೇಳಾಗಿದೆ. ಅಸೆಂಬ್ಲಿಲಿ ಹೇಳಿದ್ದಾರೆ. ಅಸೆಂಬ್ಲಿಲಿ ಹೇಳೋದ್ಕಿಂತ ಇನ್ನೇನು ಹೇಳ್ಬೇಕಿದೆ? ಇದರಿಂದ ಯಾರಿದ್ದಾರೆ ತನಿಖೆ ಆಗ್ಬೇಕು, ಇದು ಜಗಜ್ಜಾಹೀರಾಗ್ಬೇಕು, ಇದು ಹೊರಗಡೆ ಬರ್ಬೇಕು.
ಪ್ರಕಾರ ಯಾರಿರ್ಬೋದು ಸರ್?
ಕಾಂಗ್ರೆಸ್
ಯಾರಿರ್ಬೋದು ಸರ್ ಆ ಫ್ಯಾಕ್ಟ್ರಿ?
ಇನ್ನೇನು 2-3 ದಿವಸದಲ್ಲಿ ಅವರೇ ಹೇಳ್ತಾರೆ, ಕಾಂಗ್ರೆಸ್ನವ್ರ ಹೆಸರು ಅನೌನ್ಸ್ ಮಾಡ್ಬಿಡ್ತಾರೆ. ಅಲ್ಲಿವರೆಗೂ ದಯಮಾಡಿ ಕಾಯಿ.
ಸರ್,
ಜೇನುಗೂಡು ಫ್ಯಾಕ್ಟ್ರಿ.
ಅಲ್ಲಿ ಕಾಯಿ.
ಕಾಂಗ್ರೆಸ್ ಸಚಿವರೇ ಹೇಳ್ತಾರೆ 48 ಜನದಷ್ಟು ಹನಿಟ್ಯಾಪ್ ಮಾಡ್ತಾ ಇದ್ದಾರೆ, ಸಿಡಿ ಮಾಡ್ತಾ ಇದ್ದಾರೆ.
47 ಜನ ಸಿಡಿ ಮಾಡಿಕೊಂಡವ್ರು.
ಸುಮಾರು 48 ಜನ ಅಂತ ಅಂದವ್ರೆ. ಎಷ್ಟ್ ಜನ ಅವರು? ಸುಮಾರು 48 ಜನ ಅವ್ರೆ. ಅವ್ರಿಗೆ ಯಾರ್ಯಾರು ಬೇಕು, ಯಾರ್ಯಾರಿಂದ ಅನುಕೂಲ ಆಗ್ಬೇಕು, ಅವ್ರನ್ನ ಇಲ್ಲಿಂದ ಹಳ್ಳಿಯಿಂದ ಡೆಲ್ಲಿ ಗಂಟ ಮಾಡ್ಕೊಂಡವ್ರೆ ಅಂತ ಅವ್ರೆ.
ಅಂದ್ರೆ ಅದು ಅಸ್ತ್ರ ಮಾಡ್ಕೊಂಡ್ಬಿಟ್ಟವ್ರ ಸರ್.
ವಸ್ತ್ರನೇ ಅವರೇ ಹೇಳೋರಲ್ಲಪ್ಪ, ಅವರೇ ಮನೆಯಲ್ಲೇ ಹೇಳಿದ್ರಲ್ಲ, ನನ್ ತಮ್ಮ DK Suresh ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರಿಗೆ ಲೆಕ್ಕ ಚಿತ್ ಮಾಡ್ತಾ ಇದ್ದೀನಿ ಅಂತ ಹೇಳೋರಲ್ವಾ? ಒಂದು ಯೋಗೇಶ್ ಚಿತ್ ಮಾಡಿದೀನಿ, ಒಂದು ಮುನ್ರತ್ನ ಚಿತ್ ಮಾಡಿದೀನಿ, ಇನ್ಯಾರ್ಯಾರು ಚಿತ್ ಮಾಡ್ಬೇಕು ಅಂತ, ಯಾರ್ಯಾರು ಚಿತ್ ಮಾಡ್ಬೇಕು ಮಾಡ್ಕೊಂಡ್ ಬರ್ತಾವ್ರೆ.
ಯೋಗೇಶ್ವರ್ ಯಾವ ರೀತಿ ಚುಕ್ತ ಮಾಡಿದ್ರು ಸರ್? ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡ್ ಬಂದಿದ್ದಾರೆ.
ಅದೇನ ಏನ್ ಮಾಡೋರು ಈಗ? ಟಿಕೆಟ್ ಕೊಟ್ಟು ಗೆಲ್ಸವ್ರೆ, ಆಮೇಲೆ ಮಂತ್ರಿ ಮಾಡಿದ್ರ,
ಕೈ ಕಾಲು ಕಟ್ಟಾಕ, ಕೈ ಕಾಲು ಕಟ್ಟಾಕವ್ರೆ.
ಉಪಮುಖ್ಯಮಂತ್ರಿ ಮಾಡ್ತಾರ? ಮಾಡ್ತಾರೆ ಅಂದ್ರೆ ಎಲ್ಲಾರು ಇದೀವಿ. ಕಾಂಗ್ರೆಸ್ನವರು ಇದ್ಮೇಲೆ JDSನವರು BJP ಇರಲ್ವೇ? ಎಲ್ಲಾರು ಇದ್ದೀವಿ. ಇದ್ರಲ್ಲೇ ಡಾಕ್ಟರ್ ರಂಗನಾಥ್, ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ, ಅವ್ರಿಬ್ರು ಬಿಟ್ಟು ಮಿಕ್ತರೆಲ್ಲ ಇದ್ದಾರೆ. 224 ಜನನೂ ಇರ್ಬೋದೇನೋ ಪಾಪ ಅಲ್ಲಿ.